ಒಂದ್ಸಲ ಕುಣಿ.
ನನ್ನ ಜೊತೆ ನೀನು ಕುಣಿಬೇಕು ಮತ್ತೆ.
ನೀ ಮೈಕ ಮುಟ್ಬಾರ್ದು.
ಮುಂದಿನ ಮುಂದೆ ಹುರುಪ್ನಾಗ ಏನಾಗತ್ತೆ? ಎದಕ್ ಹೋಯ್ಕೋತಿ?
ಯಾಕೆ ಮುಟ್ತೀವ ಹೊಳ್ಳಿ ಮಳ್ಳಿ?
ಮುಟ್ಲಾರ್ದ ಹೆಂಗ್ ಕುಣಿತಾರ ಹೇಳು? ಹಾ, ಕೋಲಾಟ ಆಡಕತ್ತೀವ.
ಕುಣಿ, ಹೊಳಿಕೊಂಡ್ಬಿಡ್ತೀನಿ ಬಾ. ಆ
ಆ, ಏನ ಆ, ಹಂಗ ಹೊಯ್ಕೋಬೇಡ. ಮಂದಿ ಕೂಡಿದ್ರಂದ್ರ ಮೊದಲು ನಾನು ಯಪ್ಪೋ, ಎಡಗಣ್ಣ ಹಾರೈತಿ ಯಾರದ ಬರ ಅಲ್ಲ, ಬರಬ್ಬರ ಕುಣಿಸ್ತೀನಿ ತಡಿ.
ಒದಸ್ತೀನಿ.
ಮೈ ತೇರಿ ದುಸ್.
ಚಕಡಿ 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 ಚಕಡಿ.
ಪ್ಯಾಡ್ ಮಾಸ್ತರ ನೀ ಆ ಮುಚ್ಚು ಏ ಮುಚ್ಚ.
Hi bro.
ಉಗುಳಿದ ಉಗುಳ, ಉದ್ರಿದ ಕೂದ, ತಿಪ್ಪ್ಯಾಗಿನ ಕಸ, ಆಡಿನ ಕೊಳ್ಮೈಲಿ ಎಲ್ಲ ವೇಸ್ಟೇಜ್ ಇದ್ದಂಗಂತ. ಹ್ಮ್ ಹ್ಮ್ ಪ್ರೆಸ್ಟೀಜ್ ಕಾಯ್ಕೊರ್ರು ಅಲ್ಲಿ, ಪ್ರೆಸ್ಟೀಜ್ ಕಾಯ್ಕೊರ್ಲಿ. ಪ್ರೆಸ್ಟೀಜ್ ಇಲ್ಲಾರ ಮನುಷ್ಯ ವೇಸ್ಟೇಜ್ ಇದ್ದಂಗ.
ಯಾಕೋ ಸಿಕ್ಕಾಗೊಂಬ ಬೈತಿಯಲ್ ಕಂದ.
ನೀನ್ ನೋಡಿದ್ರ ನನಗ್ ನನ್ನ ಹಿರಿಯ ಮಗನ್ ನೋಡ್ದಂಗ ಆಗತ್ತೆ. ಮೀನಾಕ್ಷಿ, ಓ ತುಮಾರ ಅಮ್ಮ ಆರಾಮೇ?
ನಾ ಅಲ್ಲಿ ಮಾತಾಡ್ಸ.
ನಮಸ್ಕಾರ ರೀ.
ನನ್ ಕಂಡ್ರೆ ಭಾಳ ಪ್ರೀತಿಕೆ, ಅದಕ್ಕೆ ಬೆನ್ನ ಏ, ಬೆನ್ನ.
ನಿಂಗೆ ಹೆಂಗ್ ಗೊತ್ತ? ಏ ಅಣ್ಣ, ಈಕಿ ಸಮ ನಾಲ್ಕು ಎಕರೆ ಹೊಲ ಹೋಗೈತ್ ನಂದ. ಇದು ಒಂದ್ ಉಳ್ದತಿ.
ಏನ್ ಹಂಗಾರ ಹೇಳು ನೀನು.
ಉಂಗ್ರ.
ನಾವು ಇದು ಒಂದು ಉಳ್ದೈತೆ ಅಂತ ಹಿಂಗ್ ಮಾಡಿದ್ರೆ ನಾ ಏನ್ ತಿಳ್ಕೊಲಿ?
ಈ ಉಂಗ್ರ ಒಂದ ಉಳ್ದತಿ ಹಿಂದೆ.
ಹ್ಮ್ ಅದು
ಬರೇ ಸುಳ್ಳು ಮಾತಾಡ್ತದ, ಸುಳ್ಳು ಬರ್ಕ. ಸರಿ, ನಾ ಮಂಗ್ಯ ನಡ್ಸೋನ್ ಜೊತೆ ಮಾತಾಡ್ಬೇಕು.
ಯಾಕ? ಚಲೋ ಹೆಸರಿಟ್ಟಾಳಲ್ಲಿ.
ಏ ಮಂಗ್ಯ ನಡ್ಸೋನ, ಇವ ಅದನಲ್ಲ, ನಾ ಜಾತ್ರೆ ತನ್ ಪುಕ್ಕನ ಪಾವ್ ಪಾವ್ ಮನಸ್ ಪಟ್ ಹೊಡೆದ್ ಬಿಟ್ಟಾನ.
ಏ ಅಲ್ಲ, ಹತ್ತು ಎಕರೆ ಅಲ್ಲ, ನಾಲ್ಕು ಎಕರೆ ಹೋಗೈತಿ.
ಅವ್ನ್ ಸೊನ್ನೆ ಮಾಡ್ಬೇಡವ. ನೀ ಹೇಳೋದ ಬ್ಯಾರೆ, ಅವ್ನ್ ತಿಳ್ಕೊಳ್ಳೋದ ಬ್ಯಾರೆ ಆಕತಿ.
ಕಳ್ಳಿ ಸಾಲ್ನ ಕರ್ಕೊಂಡೋಗಿ ಬಾರ, ನಿನಗ್ ಜೀನ್ ತಿನ್ನಿಸ್ತೀನಿ ಅಂತಾನ.
ಕಳ್ಳಿ ಸಾಲ್ನ್ಯಾಗ ಯಾಜ್ ಏನ್ ಇರ್ತತಿ?
ಅಂತ ಹೇಳಕತ್ತಾಳಿಲ್ಲ ಈಕಿ, ನಿನಗೆ ಗೊತ್ತಿಲ್ಲ. ನನ್ ರೇಪ್ ಮಾಡಕ್ ಬಂದಿದ್ಲು ಮೊನ್ನೆ. ದೂರ ಸರಿ, ದೂರ ಸರಿ ಅಂದೆ. ಬಾಯ ಒಪ್ಪ ನನ್ ಶೀಲ ಹಾಳಾಕಿತ್ತು ಮಾರ್ಯ. ನಿಮ್ಮ ಮಮ್ಮಿಗೆ ಏನು ಅಂತ ಹೇಳ್ಬೇಕು ನಾನು? ವಾ.
ಇವನತ್ರ ಚೀಲನೇ ಇಲ್ಲ, ಚೀಲ ಹಾಳಾಗ್ತಿತ್ತಂತ.
ಅಬ್ಬಾ, ಡಬ್ಬಿ ಐತ್ ತಗೊಂಡ್.
ಇವ ಅದನಲ್ಲ, ಬಾರ ನಿನಗ್ ಉಪ್ಪ ಕೊಡ್ತೀನಿ ಉಪ್ಪ ಕೊಡ್ತೀನಿ ಅಂತಾನ.
ಉಪ್ಪ.
ಬಾ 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 ಬಾ, ಹೆಂಗಾರ ಸಹಿಸ್ಕೋತಾರೋ. ಕೊಡು, ಒಂದ್ ಎರಡು ಉಪ್ಪ ಕೊಡು.
ಆ ಹೆಂಗ್ ಕೊಡಲ್ಲ.
ಆ, ಬಂದಿ ಬಾ ಗ್ಯಾಂಗಣ್ಣ. ಹಂಗೆಲ್ಲ ಗಂಡ ಮಕ್ಳಿಗೆ ಉಪ್ಪ ಗಿಪ್ಪ ಕೊಡ್ಬಾರ್ದಪ್ಪ.
ಯಾಕಪ್ಪ?
ಹೊಟ್ಟೆ ಪಾಪ ತಯಾರಾಗಿ ಪಿಯಾ ಪಿಯಾ ಅನ್ನತ್ತಂತ.
ಯಾಪಿ ಯಾಪಿ ಹೆಚ್ಚಲಿಕ್ಕೆ ಒಂದ್ ವಾರದಿಂದ ಏ ನೀನ.
ಏ, ಹತ್ತು ರೂಪಾಯಿ.
ಕೊಡ.
ಎಟ್ಟ? ಇದಕ್ ನಾವು ನಲ್ವತ್ತು ರೂಪಾಯಿ ಅಂತೀವ್ರಿ, ನೀವ್ ಎಷ್ಟ್ ಅಂತೀರಿ?
ನಾ ಮೂರು ಬೆರಳು ಅಂತೀನಿ ಅಷ್ಟ. ಹಾ, ಅದೊಂದು ಹಿಡಿದ್ರೆ ನಾಲ್ಕು. ಹ್ಮ್ ಹತ್ತು ರೂಪಾಯಿ ಕೊಡ್ತೀನಿ, ನನ್ನಿಂದ ನೀನು ದೂರ ಹೋಗ್ಬಿಡ್ಬೇಕು.
ಕೊಡ್ಬೇಡ.
ಏ, ಓಡೋಗ್ಬಿಡ್ತೀನ.
ನನ್ನ ಮಾತ್ ಕೇಳ, ಅಪ್ಪನ ಮಾತ್ ಕೇಳ್ರಿ.
ಯಾರಪ್ಪ ಲೇ ನೀನು? ಯಾರಪ್ಪ ಯಾರಪ್ಪ ಹಂಗನ ಮಗನ ಇದ ಅಂದಿ, ಇನ್ನೊಮ್ಮೆ ಅಂದಿ ನೋಡ್ ಮತ್ತ. ರಗಳೆ ಏ ಇವ್ನು ನಾ ಹತ್ತು ರೂಪಾಯಿ ಅಲ್ಲ, ಹತ್ತು ಸಾವಿರ ಕೊಡ್ತೀನಿ ನೋಡು.
ಇನ್ನೊಮ್ಮೆ ಹೋಗಿಲ್ಲ. ಇಲ್ಲ ಬಿಡು, ಇಲ್ಲ ಬಿಡು, ಇಲ್ಲ ಬಿಡ್ಲಿ.
ಹತ್ತು ಸಾವಿರ ಕೊಡ್ತೀನಿ. ಅವನವನು
ಒಂದ್ ರೂಪಾಯಿ ಇಲ್ಲ ನೋಡಿ ನಿನ್ನ ಹತ್ರ.
ಎಲ್ಲಂದ್ರೆ ಏನಾತ, ಚೈನಾ ಹಾಕ್ತೀನೋ. ಹ, ಚೈನಾ ತಂದಿನ ಬಾರ, ಚೀನಾ ಚೈನಾ ತಂದಿನ ಬಾರ, ಚೈನಾ ತಂದಿನಿ ಬಾರ. ಅಯ್ಯ, ಏನ್ ಸ್ಪೀಡ್ ಅದ ಹಳ್ಳಿ
ಅಲ್ಟ್ರಾ ಪ್ರೋ ಮ್ಯಾಕ್ಸ್.
ಹ್ಮ್ ನಾಗೇನ ಹಂದಿ ಬಿರಿಯಾನಿ ಹೇಳ ಇದು ತಗೋ ಇರ್ಲಿ. ಪಾಪ ಎಂದ ಕಂಡಿದ್ದೆ ಏನು ಬೆತ್ತ ಇವತ್ತಿಂದ ನನಗ ನಿನಗ. ಹಾ, ಏನ ನೀ ಏನ್ ಮಾಡಬೇಡಂತೀನಿ ಅದನ್ನ ಮಾಡ್ತೀನಿ.
ನಮ್ಮ ವಂಶದ ರಕ್ತ ಬರಬ್ಬರಿ. ನಿನ್ನ ತಪ್ಪಲ್ಲ, ನನ್ನ ತಪ್ಪು. ನಮ್ಮ ಅಪ್ಪ ಹಿಂಗ ಕಾಡ್ತಿದ್ನಿ ಅಂತ, ಅವ ಯಾವ್ದ್ ಮಾಡ್ಬೇಡ ನಾವು ಮುದ್ದ ಮದ್ದ ಮಾಡ್ತಿದ್ನಿ ಅಂತ. ಕರಳು ಜಗ್ತಾವ್ಲಿ ತಗೋವ. ಎಂಟೂವರೆ ತೊಲೆ ಐತ್ ನೋಡ್, ಹಾಕೊಂಡ್ ಸಾಯಿ. ಎಲ್ಲ ಕೊಟ್ಟಿನ, ತಗೊಂಡ್ ಹೋಗತ್ತ.
ಅರ್ಧ ಅರ್ಧ ತೊಲೆ ಐತಿಲ್ಲ ಇವನು ಎಂಟೂವರೆ ತೊಲೆ.
ಮಂಗ್ಯನ ಆಡ್ಸವ್ನ, ಇನ್ನೊಂದ್ಸಲ ಡಿಚಕ್ ಡಿಚಕ.
ಶುರು ಮಾಡ ಮತ್ತೆ.
ಹಾ.
ಪ್ರಜ್ವಲ್ ಡಿ.
ಎಷ್ಟು ಹಾವು ಹಿಡ್ದಿನ ನನಗ ನೆನಪಿಲ್ಲ.
ಯಾವ ನಮ್ಮ ಓಣ್ಯಾಗ ಬಾ ಚಿಣಿಗೆ ಅದಾವು, ಹಿಂಗ್ ಜಿಗಿದ್ ಕೂಡ ಕೈ ಹಿಡಿಬೇಕತ್ತೆ.
ಮಣಮುಖಾವು ಅವನ್ನ ಹಿಡಿಯಲ್ಲ.
ಹ್ಮ್ ಎದಕ್ ಅಂತೀವ ಮನೆ
ಏನ್ ನಡೆಸಿ ಮಗಳ ನೀ ಇಲ್ಲಿ? ಆ
ನಿಮ್ಮ ಡ್ಯಾಡಿ.
ನನ್ನ ಮಗಳು ಎಲ್ಲಿ ಅದಾಳ ನನಗೆ ಗೊತ್ತಾಗಲ್ಲ.
ಹ್ಮ್ ಪಾಪ ಮೆಮೊರಿ ಲಾಸ್ ಆಗೈತಲ್ಲ, ಅದಕ್ ನೀ ನೀನ ಅಪ್ಪ ಅಂತ ತಿಳಿದ್ಬಿಟ್ಟಾಳ.
ಆ, ಗೊತ್ತೈತಾಳ ಆಕಿಗೆ. ಏ ನೀ ಅಪ್ಪ ಕೆಣ ಮಗನ. ಹಾ ಬಾಯ್ ಕಡೆ.
ಹಾ, ನಾಳೆ.
ನಿಮ್ಮವ್ವ ಜ್ಯೋತಿ ಜೋಡಿ ರುದ್ರ ತಾಂಡವ ಮಾಡಿ ನಿನ್ನ ಹಡ್ದು ನಿನಗ ರುದ್ರಾಕ್ಷಿ.
ಚಕಡಿ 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 ಚಕ್. ಬಾಬುರಾವ್, ಬಾಬುರಾವ್, ಬಾಬುರಾವ್,
ಡಾಕ್ಟರ್ ಹೇಳ್ಯಾರ ಮುಂದಲ ವಾರದಾಗ ನಿನ್ನ ಮೆಮೊರಿ ರಿಕವರಿ ಆಗತ್ತಂತ ಹೇಳ್ಯಾರ.
ನಂಗೆ ಇವಾಗ ಬೇಕು.
ಇಲ್ಲ, ಡಾಕ್ಟರ್ ಹೇಳ್ಯಾರ, ಮೆಡಿಸಿನ್ ಕೊಡೋರು ಅವರು, ನಾ ಅಲ್ಲ.
ಹೌದೌದು,
ಸೀದಾ ಮನೆಗೆ ನಡಿ. ಮನೆಯಾಗ ನಿನಗೆ ಇಂತಿಂತ ಸೇಬು ಹಣ್ಣು ತಂದಿಟ್ಟೀನಿ.
ನೋಡಲಿ, ನಮ್ಮಪ್ಪ ನನಗಿಂತಿಂತ ಸೇಬು ಹಣ್ಣು ತಂದನಂತ.
ಲಾಸ್ಟ್ ಸೈಜ್ ನಾವು ನಿಮ್ಮ ಅಪ್ಪನು. ಅದಕ್ಕೆ ಸೇಬು ಹಣ್ಣಲ್ಲ, ಬಹುಶಃ ಲಿಂಬೆ ಹಣ್ಣು ಅಂತಾರ.
ಏ ಇವು ಕಾಶ್ಮೀರದಲ್ಲಿ ಸೇಬು ಹಣ್ಣು. ಇವ ಇದು ನಿಮ್ಮ ಅವನ್ ಸರ, ನೀ ಯಾಕೆ ಹಾಕೊಂಡಿ?
ಯಪ್ಪ.
ಹೇ, ನಂದದು ನಂದದು ನೆನಪು ಮಾಡ್ಕೋ.
ವಾ.
ಈಗ ಹಾಕಿನಿ ಹಂಗ ಹೇಳ. ದೊಡ್ಡ ಮನಸ್ಸು ಮಾಡಿ ಈ ಮಾಮ ಹಾಕ್ಯಾನ ನಂಗೆ.
ಮಾಮಲೆ
ನಾ ಮಾಮಲ್ಲಿ
ರಾತ್ರಿ ಕನ್ಸಾಗ ಅವ್ವ ಬಂದಿದ್ಲು, ನೆನಪಾತು ಹಾಕೊಂಡೆ.
ಇದ್ರ ಲಾಕೆಟ್ ಇತ್ತಲ್ಲ, ಸಣ್ಣ ಹುಡುಗಿ ಮಾಡಿ ಬಂಗಾರ ಕಸ್ಕೊಂತೀರಿ ನಿಮ್ಮ ಅವ್ರ.
ಏತಪ್ಪ, ಇವನೇ ಕಸ್ಕೊಂಡಾನ.
ಹೋತ್ ಬಾಬಾ ಹೋತು.
ಇದು ಉಂಗ್ರ ನಿಮ್ ಸಣ್ಣ ಒಂದು
ನಂದದು ಎಂಟೂವರೆ ತೊಲೆ ಐತಿ ಅದ.
ಅರ್ಧ ತೊಲಿ ಐತಿ, ನಾನು ಸಣ್ಣ ಹೆಂಡ್ತಿದ ಅದು.
ಅಂದ್ರ ಅವ ದೊಡ್ಡ ಹೆಂಡ್ತಿ, ನಾ ಸಣ್ಣ ಹೆಂಡ್ತಿ ಹೆಂಗ ನಿನಗ?
ಬಿಡು ಮಾಡ್ಕೊಂಡು ಬರ್ರಿ ನೀವು.
ಎಟ್ ಬರಗೆಟ್ಟಿರಿ ಸರ್ ನೀವು?
ಕೆಟ್ಟ ಭಿಕಾರಿಗಳಿದ್ದಂಗ ಅದಾವ ಇವು.
ನಡಿ, ಹತ್ತು ರೂಪಾಯಿ ಇರಲ್ಲ ಇವ್ರು ಅವ್ರು ಇವ್ರು ಹತ್ತು.
ಏ ತುಂಬ ಬರ್ತಾವ, ನಡಿಪ ಹೋಗ್ಬಿಡಮ್ ನಾವು.
ನಡಿ ನಡಿ.
ಹಳ್ಳದ ದಂಡ್ಯಾಗ ಗುಬ್ಬಿ.
ಒಳ್ಳೆ ದಾರ್ಯಾಗ ಬಂದಿವಲ್ಲೋ ಮಾಡ.
ಏ ಬಾರೋ ಭೋಸಡಿಕೆ,
ಕೆಮ್ಮೂ ಅನ್ನತ ತಂದೆ, ಕೆಮ್ಮೂ ಅನ್ನತ ತಂದೆ, ಕೆಮ್ಮೂ.
ಬಂದ ಆತದು.
ಇದು ಅದಕ್ಕ ಹೋಗೈತಿದು. ಓಪನರ್ ನಾನೇ ಬಾಬಾ.
ಏನಾತ್ ಹೇಳ ಗಂಗಪ್ಪ.
ನಾ ಪುಸುಕ್ನ ಬಂದೆ.
ಯಾರ್ ಕರೆದ್ರು?
ಇವ್ರ ಮಗಳು, ಹ್ಮ್, ಸಣ್ಣ ಮಗಳು ಕರ್ದು
ಯಾರ್ ಕರಿತಾರ ಹೊಕ್ಕೇನ್ಲೆ? ಏಯ್ ಸುಮ್ಮನ. ಏನಿದ್ರ ಅರ್ಥ? ಅರ್ಥ ಏನ್?
ನಾವು
ನಾಯ ಮಾಡಿ ಹೊಡಿತೋ ಮಾರೆ.
ಏನ್ ನಾವು
ಚಾಲೋ ಆತ್ಲೇ.
ನಂದು ಬಂದಾಗೈತಿ.
ಬಾಯಲ್ಲಿ ಚಾಲು ಮಾಡ್ತೀನಿ, ಏನಾತ್ ಹೇಳು.
ಪುಸುಕ್ನ ಬಂದೆ.
ಯಾರ್ ಕರ್ದ್ರು?
ಅವ್ರ ಮಗಳು
ಯಾರ್ ಕರ್ದ ಕೂಡ ಬರಬಾರ್ದು. ಬಂಗಾರ ಹೊತ್ತಿಲ್ಲ ಈಗ. ತಂದ್ ತಂದ್ ಅಂತ ನಾವ ಇನ್ನ ತಪ್ಪಾಗೆ ತಂದ್ಬಿಟ್ರೆ ಮುಗಿಸ್ಬಿಡ್ತಿದ್ದವ. ಹೌದಿಲ್ಲೋ ಅಮ್ಮವ್ರ? ತಪ್ಪಾಗೆ ಬಿಟ್ಟು
ಮಾವ ಅಂದಲ್ಲ, ಯಾಕಡೆಯಿಂದ ಮಾವಲೇ ನಾನು?
ಯಾವ್ದಾರ ಸಂಧ್ಯಾಗ ಸಿಕ್ಕೋತೀನಿ ನಾನು.
ನಿಮ್ಮವ್ ನನಗೇನು ಅಕ್ಕ ಆಗ್ಬೇಕು? ನಿಮ್ಮ ಅಕ್ಕನ್ನ ಇಟ್ಕೊಂಡಿನೋ? ಇನ್ನೊಮ್ಮೆ ಮಾವ ಅಂದಿ ಕಿವಿ ಕಿತ್ತು ಕೈಯಾಗ ಕೊಡ್ತೀನಿ ಮಗನ.
ಬಿಟ್ರ ನಮ್ ಕಾಂದಾನ ಇಟ್ಕೊಂತಾನ್ಲೇ ಇವ.
ಕಳಸು, ಹತ್ತು ಮಂದಿ ಇದ್ರು ಕಳಸು, ಅವರ ದುಡ್ದು ಅವರ ತಿನ್ಬೇಕು.
ಹಿಂಗ ಪೈಲ್ವಾನಾಗ್ಯಾನ ಇವ. ಅವ್ರು ದುಡ್ದಿದ್ರಾಗ ತಿಂದು ತಿಂದು ಕಿರಾಣಿ ಅಂಗಡಿ ಇಟ್ರ ಊರಾಗ, ಬಟ್ಟೆ ಅಂಗಡಿ, ಕಿರಾಣಿ ಅಂಗಡಿ, ಅಲ್ಲಿ ಹೋಗುದು ತಿನ್ನೋದು ಬರೋದು ಇಷ್ಟ ಮಾಡ್ಯಾನ ಇವ. ಅಯ್ಯೋ ಅಯ್ಯೋ ಓ ಬಾಬಾ, ಹಾ ಬಗೆಹರಿಸನು.
ಹೆದರ್ತಾನ ನಮ್ಮನ್ನ.
ಬಾರ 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 ಬಾರ, ಏ ಬಾರ ಬಾರ,
ಓ ಓ ಓ ಓ ಏ ಓ ಓ ಕಳ ಔಕ್.
ಓಲೆ ಕಳ್ಳ ಓಲೆ,
ಓಲೆ ಕಳ ಓಲೆ.
ಏ ಬಾರೋಲೆ.
ಏ ಹೋಗಲೇ. ಏನ್ ಅಪ್ಪನ ಮಾತಿ ಕಿಮ್ಮತ್ತಿಲ್ಲ? ಏನಂತ ಹುಟ್ಟಿದ್ರು ಭೂಮಿಗೆ ಬಾರಾಗತ್ತಾಗ. ನಿಮ್ಮಂತವ್ರು ಹುಟ್ಟಿ ಹುಟ್ಟಿ ಚಲೋ ಚಲೋ ಅಪ್ಪಗಳು ಮರ್ಯಾದೆ ಹೊಂಟಾವತ್ತಾಗ. ಮೀನಾಕ್ಷಿ ನೋಡಿಲ್ಲಿ, ಒಂದ್ ಮಾತು ಕೇಳಲ್ಲ ಇವ್ನು ಅವನಿ ಮಾತಾಗ. ಏ ಏನಿದ್ರ ಅರ್ಥ? ನಮ್ಮ ಮರ್ಯಾದೆ ಹೊಂಟಾವ ಈಗ. ಏನಿದ್ರ ಅರ್ಥ?
ಅಲ್ರಿ, ಅವ್ರು ಅವ್ರನ್ನ ಕೇಳ್ರಿ.
ಬಾಲೆ.
ನಡಿ. ಹ್ಮ್
ಎದಕ್ ಗುದ್ದಾಡಕತ್ತಿರ?
ನಿಮ್ ಮಗಳ ಸಂಬಂಧಪ್ಪ.
ಇಬ್ರು ಕುಸ್ತಿ ಆಡ್ರಿ, ಯಾರ್ ತಳಗ್ ಬೀಳ್ತೀರಿ ಅವ್ರಿಗೆ ನನ್ನ ಮಗಳ್ ಕೊಟ್ಟು ಮದ್ವಿ ಮಾಡ್ತೀನ.
ನನ್ನೇನ್ ದಂದವಕ್ಕ ನೀ ಚಲ ಸಿಕ್ಕಂಗ ಐತೈತೆ ನಿನ್ನ. ರೂಲ್ಸ್ ಗೊತ್ತೈತಿಲ್ಲ ನಿಂಗ.
ಹೆಂಗ ಕುಸ್ತಿ ಹೆಂಗ ಹೋಗ?
ಕೆಳಗ್ ಬಿದ್ದವ್ರಿಗೆ ಕೊಟ್ಟು ಮದ್ವಿ ಮಾಡ್ತೀನಿ ಅಂತ ಅವ್ರ ಅಪ್ಪ.
ನಾವು ಬಿಡ್ಬೇಕ?
ಹೌದು, ಸುಮ್ಮ ಹಂಗಾತ್ ಬಿದ್ದು ನೋಡು.
ಏ ಇವನು ಇವ್ ಕುಸ್ತಿ ಆಡವ ಅಲ್ಲಿ ಇವ. ಸುಮ್ಮ ಮಗಳ ಮುಂದೆ ಇಟ್ಕೊಂಡು ಎಷ್ಟ್ ಆಟ ಆಡಿಸ್ತಾನ. ಯಾರ್ ಕೆಳಗ್ ಬೀಳ್ತೀರಿ ನನ್ನ ಮಗಳ ಬಿದ್ದು ಬಿಡ್ತಾರ ಅವ್ರು. ಕುಸ್ತಿ ಗೆದ್ದ ಎದ್ದು ಬರ್ತಾನವ.
ಅದು ಬಿಡು.
ಹಾ.
ಹುಲಿ ಏನ ಓಯ್.